ನೋಡಿ ಫ್ರೆಂಡ್, ಆಲ್ರೆಡಿ ರೀಚಡ್ ನಮ್ಮದು ಮಲೆ ಮಹದೇಶ್ವರ ಟೆಂಪಲ್. ಒಳ್ಳೆ ರೋಡು, ಆದರೆ ರೈಡ್ ಮಾಡಬೇಕಾದ್ರೆ ಸೂಪರಾಗಿ ನೋಡ್ಕೊಂಡು ಮಾಡಿ.
ಇದೆ ಬಂದೇನಪ್ಪ.
ಆಲ್ರೆಡಿ ನಾವು ಇನ್ನೊಂದು ಹಾಫ್ ಆನ್ ಅವರ್ ಒಳಗಡೆ ರೀಚ್ ಆಗ್ತೀವಿ. ನಾವು ಮ ರೀಚ್ Malai mahadeshwara ಟೆಂಪಲ್. ಮುಂದಿನ ನೋಡೋಣ, ಇವಾಗ ಹೋಗಿ ಮುಂದಿನ ಇದು ನಾನು ನಿಮ್ಗೆ ಹೇಳ್ತಾ ಅಪ್ಡೇಟ್ ಮಾಡ್ತಾ ಇರ್ತೀನಿ.
ಹಾಂ, ಮೈಸೂರು.
ನೋಡಿ, ನಮ್ಮ K S R T C bus ಬರ್ತಾ ಇದೆ.
ನಾನು ಮೈಸೂರಿಗೆ ಹೋಗ್ತಾ ಇಲ್ಲಪ್ಪ, ಮಲೆ ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸಖತ್ತಾಗಿದೆ. ಆದರೆ ನೋಡಿ, ಫುಲ್ಲು ಗ್ರೀನಸ್. ಬೆಂಗಳೂರಲ್ಲಿ ಇದ್ದು ದುಡ್ದು ದುಡ್ದು ಅನ್ನೋದಲ್ಲ, ದುಡ್ದೇ ಸಾಯೋದು ಯಾವಾಗ ಇದ್ದಿತ್ತೆ. ಈ ಥರ ಬಂದು ಎಂಜಾಯ್ಮೆಂಟು ಮಾಡಬೇಕು, ದೇವ್ರ ದರ್ಶನನೂ ಮಾಡಬೇಕು, ಮನ್ಸಿಗೂ ಸ್ವಲ್ಪ ನೆಮ್ಮದಿ ಅನಿಸುತ್ತೆ. ಹ್ಞೂ ಹ್ಞೂ ಧೂಳು ಧೂಳು ಧೂಳು. ಈ ಮಣ್ಣಲ್ಲಿ ಬ್ರೇಕ್ ಹಾಕಿದ್ರೆ ಸ್ಕಿಡ್ ಆಗುತ್ತೆ ಗಾಡಿಗಳು, ಹುಷಾರಾಗಿ ಹೋಗ್ಬೇಕು. ಹ್ಞೂ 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 ಇಲ್ಲೇ ವಸೂಲಿ ಮಾಡ್ತವ್ರ ಬೈಕಿಗೆ ಕಾರಿಗೆ ವಸೂಲಿ. ಏನು ರಾಜ್, ಏನಿಲ್ಲಿ
ಸ್ಟ್ರೈಟಾಗಿ ಡಬಲ್ ರೋಡ್.
ದೇವಸ್ಥಾನ ಓಪನ್ ಇದೆಯಾ? ಹಾಂ ರಾಜ್, ಅಲ್ಲೇ ಇದೆಯಲ್ಲ ರಾಜ್ ಬಂಕು. ಮಚ್ಚ ಇಲ್ಲ
ಒಂದು ಪೆಟ್ರೋಲ್ ಹಾಕೋಣ ಇವಾಗ ಹೆಂಗೆ?
ಇವಾಗ ಹಾಕ್ಸ್ಬೇಡ, ಗಾಡಿಗಳು ನಿಲ್ಲಿಸ್ಬಿಡ್ತೀವಲ್ಲ ಒಂದೊಂದ್ಸಲ. ಐತಾ ಇವಾಗ ಹೋಗಿ ಬರೋಕೆ ಇದೆಯಲ್ಲ, ಇನ್ನೊಂದು ಇಪ್ಪ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಓಡಲ್ವಾ? ಬಾ ಹಂಗ ಹೋಗಿ ಬಂದ್ಬಿಡೋಣ. ಹೆಂಗೆ ಸ್ಟ್ರೈಟಾ? ಎಲ್ಲ ಹೋಯ್ತಾವ ನಾನು. ಮಾದಪ್ಪ ನಮ್ಮ ಮಾದೇಶ್ವರ ಸಾ ವಾವ್, ಸಖತ್ತಾಗಿದಪ್ಪ ರಾಜು ಬಾಯ್. ಹೆಂಗಪ್ಪ ಹೋಗೋದು? ಫಸ್ಟ್ ಅಯ್ಯಪ್ಪನ ನೋಡ್ಬೇಕು ಹುಲಿ ಮೇಲೆ ಕುತ್ಕೊಂಡು. ಎಷ್ಟು ದೂರ ಬಂದಿದೆ ಅಯ್ಯಪ್ಪನ ನೋಡೋಕ್ಕೋಸ್ಕರನೇ. ಶರಣ ಸರ್, ಇಲ್ಲಿಂದ ಹೊಡಿಬೇಕು ರಾಜ್ ಫೋಟೋ.
ರಾಜ್ ದೇವಸ್ಥಾನ ಅಲ್ಲಿ ದೇವಸ್ಥಾನಕ್ಕೆ ರೂಮ್ಗೆ ಹೋಗ್ಬಿಡೋಣ ಫಸ್ಟು. ರೂಮ್ಗೆ ಇವಾಗೆಲ್ಲ ಲಗೇಜ್ ಇಟ್ಬಿಡ ಇಡಲೇಬೇಕು.
ರೆಸಾರ್ಟ್ ಬೇಡ, ರೂಮು ಎಷ್ಟು?
ಫಸ್ಟು ರೇಟ್ ಮಾತಾಡ ನಡಿಯ.
ನೋಡಿ ಫ್ರೆಂಡ್, ಇಲ್ಲಿ ನಾವು ರೂಮ್ ಬೇಕಾದರೆ ಇಂಥವ್ರನ್ನ ಹಿಡ್ಕೊಂಡು ಸ್ವಲ್ಪ ರೂಮ್ ತೊಗೊಬೇಕು. ಇಲ್ಲಿ ಕೇಳಿದ್ರೆ ನಾನೊಂದು ಎರಡು ಮೂರು ಜಾಗದಲ್ಲಿ ಕೇಳಿ ನೋಡಿದೆ, ಈ ಎಲಕ್ಷ ದೊಡ್ಡ ದೊಡ್ಡವ್ರಿಗೆ ಮಾತ್ರ ಇಲ್ಲಿ ಫ್ರಂಟಲ್ಲಿ ರೂಮು, ನಮ್ಮಂಥ ಪೀಪಲ್ಸ್ಗೆಲ್ಲ ಒಳಗಡೆ.
ಏ போய்க்கா பைக் வருது.
ಸರಿ, ನಾವು ಹೋಗಿ ಕೇಳಿ, ಇಲ್ಲಿರೋರೆಲ್ಲ ತಮಿಳಿಯನ್ಸೇ ಜಾಸ್ತಿ, ನಾವು ಹೆಂಗೂ ತಮಿಳ್ ಮಾತಾಡ್ತೀವಿ, ನಮಗೇನು ಇದಿಲ್ಲ.
ಅದು நாங்க சொன்னது போட
ಕೇಳಿದ್ದಕ್ಕೆ ಸಾವಿರದ ಐನೂರು ರೂಪಾಯಿ ಹೇಳಿದ್ರು. ಲಾಸ್ಟ್ ನಾವು ಒಂಬೈನೂರು ರೂಪಾಯಿಗೆ ಮಾತಾಡಿ ಮೂರು ಜನಕ್ಕೆ ಸೇರಿ ತೊಗೊಳ್ತಾ ಇದ್ದೀವಿ. ಅವ್ರು ಇನ್ನೊಬ್ರ ಹತ್ರ ಫೋನ್ ಮಾಡಿ ವಿಚಾರಿಸ್ತಾ ಇದ್ದಾರೆ ಆಲ್ರೆಡಿ.
ಬ್ಯಾಗಲ್ಲೆಲ್ಲ ಇಡ್ತೀಯಾ?
ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ವೆಯ್ಟ್ ಮಾಡಿ ನೋಡಿ, ನಮ್ಮ ಮುಂದೆನೇ ಮಾತಾಡ್ತಾರೆ, ಎಷ್ಟಂತೆಲ್ಲ ಕೇಳ್ತಾರೆ. ನೀವು ಕೇಳಿ ಎಲ್ಲ ವಾಯ್ಸಲ್ಲಿ ಗೊತ್ತಾಗುತ್ತೆ.
ரெண்டு கார் கார்
ರೇಟಾ பார்த்து சொல்லுண்ணா.
எவ்வளோ சொல்றாங்க?
ಸರಿ, ಎಷ್ಟು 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 ஏ சொல்றா எவ்வளோண்ணே?
நீ போ கார் போடு தம்பி. மூணு பேரு போயா ஃபேமிலியில பாய்ஸுங்க. ம் பைக்கு. ஆ சரி, எவ்வளோன்னு ரேட்டு? இப்போ எவ்வளோ ரேட்டு போகுது? சரி பார்த்து பேசு.
ಜಾಸ್ತಿ ಆಯಿತು.
ಅಣ್ಣ, ನಾಳೆ ಭಾನುವಾರ ನಾನು ನಾಳೆ ಆಲ್ಟಿಗೋಸ್ಕರ ಇವತ್ತು ರೇಟು ಜಾಸ್ತಿ ಇರುತ್ತೆ. ಕೇಳ್ಬಿಟ್ಟು ಫೋನ್ ಮಾಡ್ತಾರೆ, ಕೇಳ್ಬಿಟ್ಟು ಫೋನ್ ಮಾಡ್ತಾರಂತಲ್ಲ.
ಒಂದೂವರೆ ಸಾವಿರ ಜಾಸ್ತಿ ಆಯಿತು. ನಾವಲ್ಲಿ ಪಾರ್ಕಿಂಗ್, ಟೂ ವೀಲರ್ ಪಾರ್ಕಿಂಗ್ ಅಲ್ಲಿ ಮಾಡೋದಾ?
ಇಲ್ಲಿ ಮಾಡಿ ಕೆಳಗಡೆ
ಬಾ, ಒಂದೂವರೆ ಸಾವಿರ
ಮಾಡ್ಕೊಂಡು ಬನ್ನಿ, ಕಮ್ಮಿಯಾಗಿ ಮಾತಾಡ್ಕೊಳ್ಳೋಣ.
ನಾವು ಬ್ಯಾಗೆಲ್ಲ ಇಡ್ಬೇಕು ಅದಕ್ಕೆ.
ಬ್ಯಾಗ್ ಅಂಗಡಿ ಐತೆ, ಅಂಗಡಿಲೇ ಇರಿ ಬನ್ನಿ.
ಮಚ್ಚ ಐಟಮ್ಸ್ಗಳಿದೆ.